ಕರದೊಳು ಪರಶು ಪಾಶಾಂಕುಶಧಾರಿಗೆ ಹರುಷದಿ ಭಕ್ತರ ಪೊರೆಬವಾಗೆ. ಉರಗಭೂಷಣನ ಕುಮಾರ ಗಜವದನನ ಚರಣ ಕಮಲಕ್ಕೆ ಆರತಿ ಎತ್ತಿರೆ, ಆರತಿ ಬೆಳಗಿರೆ, ಆರತಿ ಎತ್ತಿರೆ. ಶ್ರೀ ಗುರುಗಣಾಧಿಪತಯೇ ನಮಃ. ಗಜಮುಖದವಗೆ ಗಣಪಗೆ ಚೆಲ್ವ ತ್ರಿಜಗ ವಂದಿತ ನೀಗಾರತಿ ಎತ್ತಿರೆ. ಗಜಮುಖದವಗೆ ಗಣಪಗೆ ಒಳ್ಳಿತಾದವಲು ತೆಂಗಿನ ಕಾಯಿ ಕಣಲೆಯೋ ಎಳ್ಳುಂಡೋಳಿಗೆ ಕಬ್ಬು ಮೆಲುವಾಗೆ. ಬೆಳ್ಳಿಯ ಊರಿಗೆಜ್ಜೆಗಳ ಕಟ್ಟಿ ಕುಣಿವಂಥ ಡೊಳ್ಳಿನ ಗಣಪಾಗಾರತಿ ಎತ್ತೀರೇ, ಆರತಿ ಎತ್ತೀರೇ. ಗಜಮುಖದವಗೆ ಗಣಪಗೆ.
ಅಂಬುರುಹದಳ ನೇತ್ರೆ ಶ್ರೀ ದುರ್ಗಾಂಬಿಕೆಯ ಬಲಗೊಂಡು ಭಕ್ತಿಯೋ ಅಂಬಿಕಾ ಸುತ ವಿಘ್ನರಾಜನ ಪಿರಿದು ಸಂಸ್ತುತಿಸಿ ಅಂಬುನಿಧಿಯಾತ್ಮಜೆಗೆ ಕೈ ಮುಗಿದು ಅಂಬುಜಾಸನ ವಾಣಿಯರ ಪಾದಾಂಬುಜಕ್ಕೆ ಪೊಡಮಡುತ ವರ್ಣಿಪೆ ನೀ ಕಥಾಮೃತವ.
ಹಾರಿದ ಪೆನಗ್ನಿಯ ಎನುತ ಮನವಾರ ನಿಂದಿರೇ. ವೃದ್ಧ ವಿಪ್ರಾಕಾರದಲ್ಲಿ ಹರಿ ಬಂದು ನುಡಿದ ಇದು ಏನೆನುದ. ಆ ಆ.
ಈ ದೇವನಾಗಿ ಮಾಡುವಂತಹ ಕೆಲಸ ಆಗುವುದು. ಒಂದು ಕ್ಷಣ ಹೊತ್ತು ಕೂಡ ವಿಶ್ರಾಂತಿ ಪಡುವ ಹಾಗಿಲ್ಲ. ಭಕ್ತಾದಿಗಳ ಕೂಗು, ನನ್ನ ಕಷ್ಟವನ್ನು ಪರಿಹರಿಸು, ನನ್ನ ತೊಂದರೆಯನ್ನು ದೂರ ಮಾಡು ಅಂತ ಹೇಳಿ. ನಿದ್ರಾವಸ್ಥೆಯಲ್ಲಿದ್ದವನಿಗೆ ಒಂದು ಕ್ಷಣ ಎಚ್ಚರವಾದದ್ದು. ಜ್ಞಾನ ಚಕ್ಷುವನ್ನು ತೆರೆದು ನೋಡುತ್ತೇನೆ, ಕರೆ ಬರ್ತಾ ಉಂಟು, ದೇವ ಕಾಪಾಡು, ದೇವ ಕಾಪಾಡು. ಯೋಚಿಸಿ ನೋಡಿದಾಗ ಈ ಕರೆ ಬೇರೆ ಯಾರ್ದೂ ಅಲ್ಲ, ನನ್ನ ಪರಮ ಭಕ್ತ ಮಧ್ಯಮ ಪಾಂಡವನಾದಂತಹ ಪಾರ್ಥನದು. ತೀರ್ಥಯಾತ್ರೆಗೆಂದು ಹೊರಟಂತಹ ಪಾರ್ಥ ಕಷ್ಟಗಳ ಸರಮಾಲೆಯನ್ನೇ ತಲೆಗೇರಿಸಿಕೊಂಡ.